ಸೊ ಹೆಲೋ ಗೈಸ್, ಮೊದಲು ನಿಮಗೆಲ್ಲರಿಗೂ I P L ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಮ್ಯಾಚ್ ಅಂದರೆ ಆರ್ ಸಿ ಬಿ ಮತ್ತು ಕೆ ಕೆ ಆರ್ ಪಂದ್ಯದ ರಿವ್ಯೂ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಗೈಸ್, I P L ಎರಡು ಸಾವಿರದ ಇಪ್ಪತ್ತೈದರ ಫಸ್ಟ್ ಮ್ಯಾಚಲ್ಲಿ ನಮ್ಮ ಆರ್ ಸಿ ಬಿ ತಂಡ ತುಂಬ ಈಸಿಯಾಗಿ ಮ್ಯಾಚನ್ನು ಗೆದ್ದುಬಿಡ್ತು, ಅದು ಕೂಡ ಕೇವಲ ಸಿಕ್ಸ್ಟೀನ್ ಪಾಯಿಂಟ್ ಟೂ ಓವರ್ಸ್ಗಳಲ್ಲಿ. ಸೊ ಗೈಸ್, ಇಂದಿನ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ ಆರ್ ಸಿ ಬಿ ಈ ಮ್ಯಾಚನ್ನು ಹೇಗೆ ಇಷ್ಟು ಈಸಿಯಾಗಿ ಗೆದ್ದಿತ್ತಂತ. So first of all, R C B captain Rajat Patidar toss ಗೆದ್ದು ಬೌಲಿಂಗನ್ನು ಆಯ್ಕೆ ಮಾಡುತ್ತಾರೆ. ಮತ್ತು ಈ ಮ್ಯಾಚಲ್ಲಿ ಭುವನೇಶ್ವರ್ ಕುಮಾರ್ ಅವರು ಆಡುವುದಿಲ್ಲ, ಮೋಸ್ಟ್ ಪ್ರಾಬಬ್ಲಿ ಇವರಿಗೇನು ಇಂಜರಿ ಆಗಿರಬೇಕು. ಮತ್ತು ಇವರ ಬದಲಿಗೆ ಇಲ್ಲಿ ರಾಸಿಕ್ ಸಲಾಂ ಅವರು ಆಡ್ತಾರೆ. ಸೊ ಆರ್ ಸಿ ಬಿ ತಂಡದ ಪರವಾಗಿ ಮೊದಲ ಓವರ್ ಜಾಶ್ ಹೇಜಲ್ವುಡ್ ಅವರು ಆಗ್ತಾರೆ. ಮತ್ತು ಮೊದಲ ಓವರಲ್ಲಿ ಇವರು ಕ್ವಿಂಟನ್ ಡಿಕಾಕ್ ಅವರ ವಿಕೆಟನ್ನು ತೆಗೆಯುತ್ತಾರೆ. ಸೊ ಹಾಗಾಗಿ ಕ್ವಿಂಟನ್ ಡಿಕಾಕ್ ಅವರು ಕೇವಲ ನಾಲ್ಕು ರನ್ಗೇನೆ ಔಟ್ ಆಗ್ತಾರೆ. ಆದರೆ ಇದರ ನಂತರ ಬರುತ್ತೆ ಒಂದು ದೊಡ್ಡ ಪಾರ್ಟ್ನರ್ಶಿಪ್, ಅದು ಬಂದ್ಬಿಟ್ಟು ಸುನಿಲ್ ನಾರಾಯಣ್ ಮತ್ತು ಅಜಿಂಕ್ಯ ರಹಾನೆಗಳ ಮಧ್ಯೆ. ಸುನಿಲ್ ನಾರಾಯಣ್ ಅವರು ಇಪ್ಪತ್ತಾರು ಬಾಲ್ಗಳಲ್ಲಿ ನಲವತ್ನಾಲ್ಕು ರನ್ಸನ್ನು ಹೊಡೆಯುತ್ತಾರೆ, ಅದು ಕೂಡ ಐದು ಫೋರ್ ಮತ್ತು ಮೂರು ಸಿಕ್ಸಸ್ಗಳ ಜೊತೆಗೆ. ಇದರ ಜೊತೆಗೆ ಅಜಿಂಕ್ಯ ರಹಾನೆ ಅವರು ಕೂಡ ಕೇವಲ ಮೂವತ್ತೊಂದು ಬಾಲ್ಗಳಲ್ಲಿ ಐವತ್ತಾರು ರನ್ಗಳ ಒಂದು ಅದ್ಭುತವಾದ ಇನ್ನಿಂಗನ್ನು ಆಡ್ತಾರೆ. ಈ ಇನ್ನಿಂಗಲ್ಲಿ ಇವರು ಟೋಟಲ್ ಆರು ಫೋರ್ ಮತ್ತು ನಾಲ್ಕು ಸಿಕ್ಸಸ್ ಅನ್ನು ಹೊಡೆಯುತ್ತಾರೆ. ಈ ಇನ್ನಿಂಗ್ಸಲ್ಲಿ ಇವರ strike rate one eighty plus ಆಗಿತ್ತು. ಆದರೆ ಫ್ರೆಂಡ್ಸ್, ಇದರ ನಂತರ ಬರುತ್ತೆ ಒಂದು ದೊಡ್ಡ ಕೊಲ್ಯಾಪ್ಸ್. ಇದರ ನಂತರ ಆರ್ ಸಿ ಬಿ ಕಮ್ ಬ್ಯಾಕ್ ಮಾಡುತ್ತೆ ಮತ್ತು ಕೆ ಕೆ ಆರ್ನ ಎಲ್ಲ ಬ್ಯಾಟರ್ಸ್ಗಳ ವಿಕೆಟ್ ಪಟ ಪಟ ಅಂತಲೇ ಉದುರುತ್ತಾ ಹೋಗುತ್ತೆ. ಮತ್ತು ಆರ್ ಸಿ ಬಿ ಪರವಾಗಿ ಉತ್ತಮವಾಗಿ ಬೌಲಿಂಗ್ ಮಾಡಿದ ಯಾರಪ್ಪ ಅಂದರೆ ಅದು ಕೃಣಾಲ್ ಪಾಂಡ್ಯ ಅವರು. ಕೃಣಾಲ್ ಪಾಂಡ್ಯ ಅವರು ಕೇವಲ ನಾಲ್ಕು ಓವರ್ಗಳಲ್ಲಿ ಇಪ್ಪತ್ತೊಂಬತ್ತು ರನ್ಗಳನ್ನು ಕೊಟ್ಟು ಮೂರು ವಿಕೆಟನ್ನು ತೆಗೆಯುತ್ತಾರೆ. ಮತ್ತು ಜಾಶ್ ಹೇಜಲ್ವುಡ್ ಅವರು ಕೂಡ ನಾಲ್ಕು ಓವರ್ಸ್ಗಳಲ್ಲಿ ಇಪ್ಪತ್ತೆರಡು ರನ್ ಕೊಟ್ಟು ಎರಡು ವಿಕೆಟನ್ನು ತೆಗೆಯುತ್ತಾರೆ. ಸೊ ಇವರಿಬ್ಬರ ಉತ್ತಮವಾದ ಬೌಲಿಂಗ್ನಿಂದ R C B K K R ತಂಡವನ್ನು ಕೇವಲ ಇಪ್ಪತ್ತು ಓವರ್ಸ್ಗಳಲ್ಲಿ ನೂರ ಎಪ್ಪತ್ನಾಲ್ಕು ರನ್ಗೆ ಕಟ್ಟಾಕುತ್ತೆ. ಫ್ರೆಂಡ್ಸ್, ಈ ಮ್ಯಾಚಲ್ಲಿ ಸುಯಶ್ ಶರ್ಮಾ ಅವರು ಉತ್ತಮವಾದ ಪ್ರದರ್ಶನವನ್ನು ನೀಡಲಿಲ್ಲ. ಇವರು ನಾಲ್ಕು ಓವರ್ಗಳಲ್ಲಿ ನಲವತ್ತೇಳು ರನ್ನನ್ನು ಕೊಟ್ಟು ಕೇವಲ ಒಂದು ವಿಕೆಟನ್ನು ತೆಗೆದರು. ಆದರೆ ಈ ಒಂದು ವಿಕೆಟ್ ಬಂದ್ಬಿಟ್ಟು ಆಂಧ್ರ ರಸಲ್ದು ಆಗಿತ್ತು. ಇದು ಒಂದು ತುಂಬ ದೊಡ್ಡದು ವಿಕೆಟ್. ಮತ್ತು ಅಷ್ಟೇ ಅಲ್ಲದೆ ಫ್ರೆಂಡ್ಸ್, ಸುಯಶ್ ಶರ್ಮಾ ಅವರು ಜಾಶ್ ಹೇಜಲ್ವುಡ್ ಫಸ್ಟ್ ಓವರಿಗೆ ಕ್ವಿಂಟನ್ ಡಿಕಾಕ್ ಅವರ ಕ್ಯಾಚನ್ನು ಬಿಟ್ಟಿದ್ರು. ಆದರೆ ಈ ಕ್ಯಾಚ್ ಆರ್ ಸಿ ಬಿಗೆ ಏನು ದೊಡ್ಡ ನಷ್ಟವಾಗಲಿಲ್ಲ. ಇದರ ನಂತರ ಎರಡು ಬಾಲ್ಗಳಲ್ಲಿ ಕ್ವಿಂಟನ್ ಡಿಕಾಕ್ ಅವರು ಕಾಟ್ ಆ್ಯಂಡ್ ಬೋಲ್ಡ್ ಆದರು. ಸೊ ಹಾಗಾಗಿ ಇಲ್ಲಿ ಆರ್ ಸಿ ಬಿಗೆ ನೂರ ಎಪ್ಪತ್ತೈದು ರನ್ಗಳ ಟಾರ್ಗೆಟ್ ಇರುತ್ತೆ. ಸೊ ಫ್ರೆಂಡ್ಸ್, ಇಲ್ಲಿ ಸೆಕೆಂಡ್ ಇನ್ನಿಂಗನ್ನು ಆಡಲು ಬಂದ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರು ಆರ್ ಸಿ ಬಿ ತಂಡಕ್ಕೆ ಉತ್ತಮವಾದ ಒಂದು ಸ್ಟಾರ್ಟನ್ನು ಕೊಡುತ್ತಾರೆ. ಇವರಿಬ್ಬರು ತೊಂಬತ್ತೈದು ರನ್ಗಳ ಒಂದು ಉತ್ತಮವಾದ ಪಾರ್ಟ್ನರ್ಶಿಪ್ ಅನ್ನು ಆಡುತ್ತಾರೆ. ಅಷ್ಟೇ ಅಲ್ಲದೆ ಇವರು ಪವರ್ ಪ್ಲೇನಲ್ಲಿಯೇ ಬರೋಬ್ಬರಿ ಎಂಬತ್ತು ರನ್ಸನ್ನು ಹೊಡೆದಿದ್ದರು. ಮತ್ತು ಇದರಲ್ಲಿ ಫಿಲ್ ಸಾಲ್ಟ್ ಅವರು ಮೂವತ್ತೊಂದು ಬಾಲ್ ಐವತ್ತಾರು ರನ್ಸನ್ನು ಹೊಡೆಯುತ್ತಾರೆ, ಅದು ಕೂಡ ಒಂಬತ್ತು ಫೋರ್ಸ್ ಮತ್ತು ಎರಡು ಸಿಕ್ಸರ್ ಜೊತೆಗೆ. ಇವರ ಸ್ಟ್ರೈಕ್ ರೇಟ್ ಕೂಡ ಒನ್ ಏಯ್ಟಿ ಪ್ಲಸ್ ಇತ್ತು. ಮತ್ತು ಫ್ರೆಂಡ್ಸ್, ನಾನು ನಿಮಗೆ ಪ್ರಿವ್ಯೂ ವಿಡಿಯೋದಲ್ಲಿ ಹೇಳಿದ್ದೆ ಆರ್ ಸಿ ಬಿ ತಂಡಕ್ಕೆ ಒಂದು ದೊಡ್ಡ ಥ್ರೆಟ್ ಯಾರಪ್ಪ ಅಂದರೆ ಅದು ಸುನಿಲ್ ನಾರಾಯಣ್ ಮತ್ತು ವರುಣ್ ಚಕ್ರವರ್ತಿ ಅಂತ. ಆದರೆ ಗಾಯ್ಸ್, ವರುಣ್ ಚಕ್ರವರ್ತಿ ಅವರು ಪವರ್ ಪ್ಲೇನ ಮೂರನೇ ಓವರ್ ಹಾಕ್ಲಿಕ್ಕೆ ಬಂದಾಗ ಫಿಲ್ ಸಾಲ್ಟ್ ಅವರು ಅವರನ್ನು ಚಚ್ಚಿ ಬಿಸಾಕ್ತಾರೆ. ಅಂದು ಅವರು ಅವರ ಆರು ಬಾಲ್ಗಳಲ್ಲಿ ಬರೋಬ್ಬರಿ ಇಪ್ಪತ್ತೊಂದು ರನ್ಸನ್ನು ಹೊಡೆಯುತ್ತಾರೆ. ಸೊ ಇಲ್ಲಿ ಅವರು ಪ್ರೂವ್ ಮಾಡ್ತಾರೆ ನಮಗೆ ಕೆ ಕೆ ಆರ್ನ ಸ್ಪಿನ್ನರ್ಸ್ನ ಯಾವುದೇ ಭಯವಿಲ್ಲ ಅಂತ.
ಮತ್ತು ಇವರು ಕೇವಲ ಧಮಾರ್ ಡಿಮಿಲ್ ಅಂತಲೇ ಬ್ಯಾಟಿಂಗ್ ಆಡ್ತಿದ್ರು. ಅಷ್ಟೇ ಅಲ್ಲದೆ ಇನ್ನೊಂದು ಸೈಡಲ್ಲಿ ವಿರಾಟ್ ಕೊಹ್ಲಿ ಅವರು ಕೂಡ ಒಡೆದು ಬಡಿದೇ ಆಟ ಆಡುತ್ತಿದ್ದರು. ಇವರು ಮೂವತ್ತಾರು ಬಾಲ್ಗಳಲ್ಲಿ ಮೂರು ಸಿಕ್ಸ್ ಮತ್ತು ನಾಲ್ಕು ಫೋರ್ಗಳ ಜೊತೆಗೆ ಐವತ್ತೊಂಬತ್ತು ರನ್ಸನ್ನು ಹೊಡೆಯುತ್ತಾರೆ. ಮತ್ತು ಈ ಇನ್ನಿಂಗ್ನೊಂದು ಉತ್ತಮವಾದ ಮೂಮೆಂಟ್ ಯಾವುದಪ್ಪ ಅಂದರೆ ಅದು ಸ್ಪೆನ್ಸರ್ ಜಾನ್ಸನ್ಗೆ ಹೊಡೆದಂಥ ಎರಡು ಸಿಕ್ಸರ್ಗಳು. ಹೌದು ಫ್ರೆಂಡ್ಸ್, ಪವರ್ ಪ್ಲೇಯಲ್ಲಿ ಸ್ಪೆನ್ಸರ್ ಜಾನ್ಸನ್ ಅವರು ವಿರಾಟ್ ಕೊಹ್ಲಿ ಅವರಿಗೆ ಬೌಲಿಂಗ್ ಮಾಡಲು ಬಂದಾಗ ವಿರಾಟ್ ಕೊಹ್ಲಿ ಅವರು ಸ್ಪೆನ್ಸರ್ ಜಾನ್ಸನ್ನ ಫಸ್ಟ್ ಎರಡು ಬಾಲ್ಗಳಲ್ಲಿ ಎರಡು ಸಿಕ್ಸನ್ನು ಹೊಡೆಯುತ್ತಾರೆ. ಅದು ಕೂಡ ಒಂದು ಸ್ಟ್ರೇಟ್ ಡ್ರೈವ್. ಆ ಶಾಟ್ಸ್ಗಳನ್ನು ನೋಡಿಯೇ ತುಂಬ ಖುಷಿಯಾಗಿ ಹೋಗ್ಬಿಟ್ಟು. ಮತ್ತು ಫ್ರೆಂಡ್ಸ್, ಇವರಿಬ್ಬರು ಬರುವ ತೊಂಬತ್ತೈದು ರನ್ ಹೊಡೆದ ನಂತರ ಫಿಲ್ ಸಾಲ್ಟ್ ಅವರು ವರುಣ್ ಚಕ್ರವರ್ತಿಗೇ ಔಟ್ ಆಗ್ತಾರೆ. ಇದರ ನಂತರ ಬರ್ತಾರೆ ದೇವದತ್ ಪಡಿಗಲ್. ಮತ್ತು ದೇವದತ್ ಪಡಿಗಲ್ ಅವರು ಕೂಡ ಒಂದು ಶಾರ್ಟ್ ಇನ್ನಿಂಗನ್ನು ಆಡ್ತಾರೆ. ಇವರು ಹತ್ತು ಬಾಲ್ ಹತ್ತು ರನ್ಸನ್ನು ಹೊಡೆಯುತ್ತಾರೆ ಮತ್ತು ಇದರಲ್ಲಿ ಇವರು ಒಂದು ಫೋರನ್ನು ಕೂಡ ಹೊಡೆಯುತ್ತಾರೆ. ಮತ್ತು ಇವರು ಇಲ್ಲಿ ಸುನಿಲ್ ನಾರಾಯಣ ಬಾಲ್ಗೆ ಔಟ್ ಆಗುತ್ತಾರೆ. ಮತ್ತು ಗಾಯ್ಸ್, ಇದರ ನಂತರ ಬರ್ತಾರೆ ನಮ್ಮ ಕ್ಯಾಪ್ಟನ್ ರಜತ್ ಪಾಟಿದಾರ್. ನಮ್ಮ ರಜತ್ ಪಾಟಿದಾರ್ ಅವರು ಕೇವಲ ಹದಿನಾರು ಬಾಲ್ಗೆ ಮೂವತ್ತ್ನಾಲ್ಕು ರನ್ನನ್ನು ಹೊಡೆಯುತ್ತಾರೆ. ಇವರು ಕೂಡ ಇಲ್ಲಿ ಒಂದು ಅಟ್ಯಾಕಿಂಗ್ ಬ್ಯಾಟಿಂಗನ್ನು ತೋರಿಸ್ತಾರೆ. ಇವರು ಇನ್ನಿಂಗಲ್ಲಿ ಟೋಟಲ್ ಐದು ಫೋರ್ಸ್ ಮತ್ತು ಒಂದು ಸಿಕ್ಸನ್ನು ಹೊಡೆಯುತ್ತಾರೆ. ಇದರಲ್ಲಿ ಇವರ strike rate two one two ಆಗಿತ್ತು. ಆದರೆ ಗೈಸ್, ಅಂತಿಮದಲ್ಲಿ ಇವರು ವೈಭವ್ ಅರೋರಾರ ಬಾಲಿಗೆ ರಿಂಕು ಸಿಂಗ್ಗೆ ಕ್ಯಾಚ್ ಕೊಟ್ಟು ಔಟ್ ಆಗುತ್ತಾರೆ. ಮತ್ತು ಇದರ ನಂತರ ಅಂತಿಮವಾಗಿ ಬರ್ತಾರೆ ಲಿಯನ್ ಲಿವಿಂಗ್ಸ್ಟನ್. ಲಿಯನ್ ಲಿವಿಂಗ್ಸ್ಟನ್ ಅವರು ಬಂದು ಕೇವಲ ಐದು ಬಾಲ್ಗೆ ಹದಿನೈದು ರನ್ನನ್ನು ಹೊಡೆದು ನಮಗೆ ಈ ಮ್ಯಾಚನ್ನು ಗೆಲ್ಲಿಸಿಕೊಡುತ್ತಾರೆ. ಮತ್ತು ಈ ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಅವರು ಕೂಡ not out ಆಗಿ ಇದ್ದರು. ಸೊ ಹಾಗಾಗಿ ಈ ಮ್ಯಾಚನ್ನು ಆರ್ ಸಿ ಬಿ ತುಂಬಾ ಈಸಿಯಾಗಿ ಗೆಲ್ಲುತ್ತೆ, ಅದು ಕೂಡ ಕೇವಲ ಸಿಕ್ಸ್ಟೀನ್ ಪಾಯಿಂಟ್ ಟೂ ಓವರ್ಸಲ್ಲಿ. ಸೊ ಇಲ್ಲಿ guys, R C B prove ಮಾಡಿ ಬಿಟ್ಟಿದೆ ಆರ್ ಸಿ ಬಿಗೆ ಎರಡು ಸಾವಿರದ ಇಪ್ಪತ್ತೈದರ ಕಪ್ ಗೆಲ್ಲುವ ಎಲ್ಲ ಕ್ಷಮತೆಗಳು ಇದೆ ಅಂತ. ಸೊ ಈ ಮ್ಯಾಚನ್ನು ನೋಡಿ ನಿಮಗೆ ಏನು ಅನಿಸಿತ್ತು ಅಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವೀಗ ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.